ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಐವತ್ತ ಎಂಟನೆಯ ಪದ್ಯ. ಆ ಪದ್ಯ ಹೀಗಿದೆ. ಏರಿಪೆವೆಂದವರ್ನೆಲದಿನೆತ್ತಲು ಮಾರದೆ ಬಿಡಿದು ನೆತ್ತರಂ ಕಾರಿಯು ಮೆತ್ತಿ ಕೈಯುಡಿದು ಮಾಗಳೆ ಕಾಲುಡಿದು ಬಳಲ್ದು ಪಲ್ಲಾರಿ ಬಳಲ್ಪು ಗೆಟ್ಟು ಸಿರಲಪ್ಪೊಡಂ ಮಾರದೆ ಪೋದಡಾಗಳ ನೇರಿಪೆನೆಂದು ಪೊಚ್ಚರಿಸಿ ಬಂದು ಸುಯೋಧನಂ ಉಗ್ರಚಾಪಮಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಏರಿಪೆವು ಎಂದು ಅವರ್ ನೆಲದಿಂ ಎತ್ತಲುಂ ಆರದೆ ಬಿಡಿದು ನೆತ್ತರಂ ಕಾರಿಯುಂ ಎತ್ತಿ ಕೈಯುಡಿದುಂ ಆಗಲೇ ಕಾಲುಡಿದುಂ ಬಳಲ್ದು ಪಲ್ಲಾರಿ ಪೊಡರ್ಪುಗೆಟ್ಟು ಉಸಿರಲ್ ಅಪ್ಪಳಂ ಆರದೆ ಪೋದೊಡೆ ಆಗಳ ಆಗಳ್ ಆಂ ಏರಿಪೆನು ಎಂದು ಪೊಚ್ಚರಿಸಿ ಬಂದು ಸುಯೋಧನಂ ಉಗ್ರ ಚಾಪಮಂ. ಇದರ ಅರ್ಥ ಹೀಗಿದೆ. ಅಂದರೆ ದ್ರುಪದ ಏನು ಹೇಳ್ತಾರೆ ಅಂತಂದರೆ, ಆಯಿತು, ಈಗ ಸ್ವಯಂವರದ ಈ ಆರಂಭದಲ್ಲಿ ನನ್ನ ಮಗಳು ಯಾರನ್ನೂ ಕೂಡ ಇಷ್ಟಪಡದೆ ಪುನಃ ಬಂದಳು. ಈಗ ಮತ್ಸ್ಯಯಂತ್ರವನ್ನು ಭೇದಿಸುವುದಕ್ಕೆ ದಿವ್ಯ ಚಾಪ ಇದೆ, ದಿವ್ಯ ಶರಗಳಿವೆ. ಅದನ್ನು ಪ್ರಯೋಗ ಮಾಡಿ ಯಾರಾದರೂ ಕೂಡ ನನ್ನ ಮಗಳನ್ನು ವೀರಶುಲ್ಕವಾಗಿ ಪಡೆಯಬಹುದು. ಇದನ್ನು ವೀರಶುಲ್ಕ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಪರಾಕ್ರಮದಿಂದ ಪಡೆಯುವುದು ಅಂತ ಹೇಳಿದಾಗ ಎಲ್ಲ ಅರಸು ಮಕ್ಕಳಲ್ಲಿದ್ದವರೆಲ್ಲ ಬಂದು ಆ ಪ್ರಯತ್ನ ಮಾಡಿದರು. ಏರಿಪೆವೆಂದವರ್ ನೆಲದಿಂ ಎತ್ತಲು ಮಾರದೆ, ಈ ಬಿಲ್ಲನ್ನು ಏರಿಸ್ತೇವೆ, ಈ ಬಿಲ್ಲನಿಂದ ಈ ಬಿಲ್ಲಿನ ಮೂಲಕ ಬಾಣವನ್ನು ಹೂಡಿ ಮತ್ಸ್ಯಯಂತ್ರವನ್ನು ಭೇದಿಸ್ತೇವೆ ಅಂತ ಏರಿಪೆವೆಂದವರು ನೆಲದಿಂ ಎತ್ತಲು ಮಾರದೆ ಬಿಡುದು ಎತ್ತರಂ ಕಾರಿಯುಂ. ಈ ಬಿಲ್ಲನ್ನು ಏರಿಸಿ ಹೆದೆ ಏರಿಸಿ ಬಾಣ ಪ್ರಯೋಗ ಮಾಡುವೆವು ಮಾಡುವೆವು ಎಂದು ಬಂದವರು ನೆಲದಿಂ ಎತ್ತಲು ಮಾರದೆ, ನೆಲದಿಂದ ಅದರ ಎತ್ತಲು ಕೂಡ ಆಗದೆ ಬಿಡಿದು ನೆತ್ತರು ಕಾರಿಯು, ಬಿದ್ದು ನೆತ್ತರು ಕಾರಿದರು. ಎತ್ತಿ ಕೈಯುಡಿದು ಆಗಲೇ ಕಾಲುಡಿದು ಬಳಲ್ದು ಪಲ್ಲಾರಿ ಪಡರ್ಪುಗೆಟ್ಟು ಉಸಿರಲಪ್ಪಡಂ ಆರದೆ. ಕೆಲವರು ಎತ್ತಿದವರು ಕಾಲುಡಿದು ಕಾಲು ಮುರಿದು ಬಳಲ್ದು ಬಳಲಿ ಪಲ್ಪಾರಿ ಪಲ್ಲಾರಿ ಅಂದರೆ ಹಲ್ಲು ಬಿದ್ದು ಪಡರ್ಪುಗೆಟ್ಟು ಉಸಿರಲಂ ಅಪ್ಪಡೆ ಚೈತನ್ಯ ಕುಂದಿ ಉಸಿರಂ ಅಪ್ಪಡಂ ಆರದೆ ಮಾತಾಡದು ಕೂಡ ಆದೆ ಪೋದಡಂ ಆಗಳ್ ಆಂ ಏರಿಪೆನೆಂದು ಪೊಚ್ಚಳಿಸಿ, ನಾನು ಈ ಹೆದೆಯನ್ನು ಈ ಬಾಣವನ್ನು ಈ ಚಾಪವನ್ನೆತ್ತಿ ಬಾಣ ಪ್ರಯೋಗ ಮಾಡ್ತಾನೆ ಅಂತ ಪೊಚ್ಚರಿಸಿ ಸತ್ವಯುತನಾಗಿ ಬಂದು ಸುಯೋಧನ ಉಗ್ರ ಚಾಪವನ್ನು ಸತ್ವಯುತನಾಗಿ ಬಂದಂಥ ಆ ಸುಯೋಧನ ಆ ದಿವ್ಯ ಚಾಪದ ಕಡೆಗೆ ಹೋಗ್ತಾನೆ.